ನಮ್ಮ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪಾಜಿಯವರು ಎಪ್ಪತ್ತಾರನೇ ಜನ್ಮ ದಿನಾಚರಣೆಯನ್ನು ಇವತ್ತು ಅವರ ಅಭಿಮಾನಿಗಳು ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಕಾರಣ ಏನಪ್ಪ ಅಂದ್ರೆ, ಇವತ್ತು ಇಡೀ ಒಂದು ರಾಜಕಾರಣದಲ್ಲಿ ಧೀಮಂತ ನಾಯಕ ಆಗಿದ್ದಾರೆ. ಈ ರಾಜ್ಯ ಮತ್ತು ರಾಷ್ಟ್ರ ನಾಯಕ ಮಟ್ಟದಲ್ಲಿ ಇವತ್ತು ಕೆ ಎಚ್ ಮುನಿಯಪ್ಪ ಅವ್ರದ್ದೇ ಆದಂಥ ಒಂದು ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಎಲ್ಲ ಜನರ ಆಶೀರ್ವಾದದಿಂದ ಇವರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ಬಿಟ್ಟು ಈ ಎಲ್ಲ ಜನರ ಪರವಾಗಿ ನಾವು ಶುಭಾಶಯ ಕೋರ್ತಾ ಇದ್ದೀವಿ. ಮುನೀಂದ್ರ, ಯುವ ಕಾಂಗ್ರೆಸ್ ಮುಖಂಡರು.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ನಮ್ಮ ನೆಚ್ಚಿನ ಮುನಿಯಪ್ಪಣ್ಣವರಿಗೆ ನಮ್ಮ ದೇವನಹಳ್ಳಿ ತಾಲೂಕಿನ ಕ್ಷೇತ್ರದ ಎಲ್ಲ ಮತಬಾಂಧವರ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಇನ್ನೂ ಹೆಚ್ಚು ದಿನ ಆರೋಗ್ಯವನ್ನು ಹೊಂದಿ ನಮ್ಮಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಸ್ಫೂರ್ತಿಯಾಗಿ ನಮಗೆ ಒಂದು ಮನಸ್ಥೈರ್ಯವನ್ನು ತುಂಬಿ ಇದೇ ರೀತಿಯಾಗಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರಬೇಕು ಅಂತ ನಮ್ಮೆಲ್ಲ ತಾಲೂಕಿನ ಜನರ ಪರವಾಗಿ ಕಳಕಳಿಯಿಂದ ಧನ್ಯವಾದಗಳು ಹಾಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಅರ್ಪಿಸ್ತಾ ಇದ್ದೇನೆ.
ಇವತ್ತು ಮುನಿಯಪ್ಪ ಅವರು ನಮ್ಮ ತಾಲೂಕು ಶಾಸಕರು, ಮಿನಿಸ್ಟರ್ ಆಗಿದ್ದಾರೆ. ಇವತ್ತಿನ ದಿನ ಅವರು ಹುಟ್ಟು ಹಬ್ಬ ಹುಟ್ಟುಹಬ್ಬಕ್ಕೆ ನಾವು ಬಂದಿದ್ದೀವಿ, ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀವಿ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಮಟ್ಟಕ್ಕೆ ಹೋಗಿ ಈ ದೇಶಕ್ಕೆ ಸೇವೆ ಮಾಡಬೇಕಾಗಿ ನಮ್ಮ ಅಭಿಲಾಷೆಗಳು.
ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಎಲ್ಲ ಕೂಡ ಸುಮಾರು ಹಬ್ಬದ ಥರ ಇವತ್ತು ಸಡಗರದಿಂದ ಅವರ ಹಬ್ಬವನ್ನು ಸಾವಿರಾರು ಕಡೆ ಸಾವಿರಾರು ಕಾರ್ಯಕರ್ತರು ಆಚರಣೆ ಮಾಡ್ತಿದ್ದಾರೆ. ನಮ್ಮ ಸುಮಾರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಒಂದು ಐನೂರಕ್ಕೂ ಹೆಚ್ಚಿನ ಜನ ಬಂದು ಈ ಒಂದು ವಿಶೇಷವಾದ ಹುಟ್ಟುಹಬ್ಬವನ್ನು ಅವರ ಮುಂದಿನ ದಿನಗಳು ಇನ್ನೂ ಒಳ್ಳೆಯ ರೀತಿಯಲ್ಲಿ ರಾಜಕೀಯವಾಗಿ ಇನ್ನೂ ಒಳ್ಳೆಯ ಅವರಿಗೆ ಶಕ್ತಿ ಕೊಡಲಿ ಭಗವಂತ ಅಂತ ಹೇಳ್ಕೊಳ್ತಾ, ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಗೌರವ ಕೊಡಲಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಒಳ್ಳೆಯದಾಗಲಿ, ಧನ್ಯವಾದ.
ಮೊದಲನೇದಾಗಿ ಫುಡ್ ಆ್ಯಂಡ್ ಸಿವಿಲ್ ಮಿನಿಸ್ಟ್ರು ನಮ್ಮ ಕೆ ಎಚ್ ಮುನಿಯಪ್ಪ ಅವರ ಹುಟ್ಟಿದಬ್ಬದ ಕಾರ್ಯಕ್ರಮಕ್ಕೆ ಇವತ್ತೇನು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರೂ ಸೇರಿದ್ದಾರೆ.
ಎಲ್ಲ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಿಂದ ಅದ್ದೂರಿಯಾಗಿ ಮಾಡಿದ್ದಾರೆ. ಏನು ನಮ್ಮ ರಾಜೀವ್ ಗೌಡ್ರು ಬೆಳ್ಳಿ ಕಿರೀಟ ಬೇರೆ ಕೊಟ್ಟಿದ್ದಾರೆ ಆ್ಯಂಡ್ ಒಂದು ಕತ್ತಿ ಬೇರೆ ತೋರಿಸಿದ್ದಾರೆ. ಸೊ ಅವ್ರಿಗೆ ಆ್ಯಂಡ್ ಎಲ್ಲ ಕೋಲಾರ ಭಾಗದ ಜನತೆಗೆ ಒಂದು ಸಿಹಿಯಾದ ದಿನ. kh muniyappa ಅವರ ಕೊಡುಗೆ ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಅಪಾರ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಒಂದು ಮೊದಲನೇ ಗ್ಯಾರಂಟಿ ಇದ್ದಿದ್ದೇ ಅನ್ನಭಾಗ್ಯ. ಆಮೇಲೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ, ಹೋದ ಸರ್ಕಾರದಿಂದ ಈ ಸರ್ಕಾರದವರೆಗೂ ಇರೋದೇ ಅನ್ನಭಾಗ್ಯ. ಆ ಅನ್ನಭಾಗ್ಯ ಮಿನಿಸ್ಟರ್ ಆಗಿರುವ ಅನ್ನದಾತ ನಮ್ಮ kh muniyappa ಅವ್ರಿಗೆ ಒನ್ಸ್ ಅಗೇನ್ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಹಲ್ವಾರು ಜನ ಹಲ್ವಾರು ಯುವಕರಿಗೆ ಮತ್ತು ಎಲ್ಲ ಯಾರು ರಾಜಕೀಯ ಕನ್ಸು ಕಟ್ಟಿರೋ ಯುವಕರಿಗಾಗಲಿ, ಒಬ್ಬರು ಮಹಿಳೆಯರಿಗಾಗಲಿ, ಎಲ್ಲರಿಗೂ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತು, ತಂದೆ ಸ್ಥಾನದಲ್ಲಿ ನಿಂತು ರಾಜಕೀಯವಾಗಿ ಎಲ್ಲರಿಗೂ ಸಾಥ್ ಕೊಟ್ಟು ಒಂದು ಒಳ್ಳೆ ಭವಿಷ್ಯ ಕೊಡ್ತಾ ಇದ್ದಾರೆ. ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಅವ್ರಿಗೆ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ಆ ದೇವ್ರು ಕಾಪಾಡಲಿ. Thank you.